ಒಂದು ಗಿಡ ಗಿಡ ಹಾಕ್ಸ್ಬಿಡಿ ಇವೆಲ್ಲ. ಸ್ವಲ್ಪ ಯಾವ್ದಾದ್ರು ಒಂದು ಗಿಡ ಹಾಕ್ಬಿಡಿ ಇಲ್ಲಿ. ಹಾ, ಚೆನ್ನಾಗಿ ಕಾಣ್ತದಲ್ಲ, ಎಲ್ಲ ಹಸಿ ಆಗಿದೆ. ಈಗ ಏನಿದು? ಗಿಡ ಏನ್ ಮಾಡ್ತೀವಿ? ಮಾಡಿ ಮುಚ್ಚಿಬಿಡು ಬೇಗ. ಹಾ, ಮುಚ್ಚೋದು ಬೇರೆ ಹಾಕು, ಇದು ಬೇಡ, ಬೇರೆ ಮಾಡ್ಸು. ಅದು ಎತ್ತಂಗೆ ಮಾಡ್ತೀವಿ, ಗಟ್ಟಿ ಇರೋದು ಮಾಡ್ಸೋದು. ಹಾ, ತೆಗೀರಿ ಇದು. ಬೇರೆಯವರು ಬರ್ರಿ ಇಲ್ಲ, ಇದು ಲೈನ್ ತೆಗೆದ್ಬಿಡ್ರಿ, ಬೇರೆ ಹಾಕಿರಿ ಇವೆಲ್ಲ. ಇದು ಫಸ್ಟ್ ತೆಗೀರಿ ಇವೆಲ್ಲ. ಹಾ, ಹೊಸದಾಕಿ. ಹಾ, ಬಿಡಿ ಎಲ್ಲ. ಎಲ್ಲೆಲ್ಲಿ ಟೈಲ್ಸ್ ಹಾಕ್ಬೇಕು ನೋಡಪ್ಪ. ಅವತ್ತು ಟೈಲ್ಸ್ ಆ ಕಡೆನು ಈ ಕಡೆನು ಎಲ್ಲ ಟೈಲ್ಸ್ ಚೇಂಜ್ ಮಾಡಿ. ಹಾ, ಚೆನ್ನಾಗಾಗತ್ತಲ್ಲ. ಬರ್ರ ಏನ? ಹಾ, ಚೆನ್ನಾಗಿದ್ಯಾ? ಏ ನಿದ್ದೆ ಹೊಡ್ತಿದ್ದೇನ?
ಇಲ್ಲ,
ಮಧ್ಯಾಹ್ನ ಬಿಸಿಲು ಅವನಿಗೆ ತಂಪಾಗ್ಬಿಟ್ಟಿದೆ.
ಹೆಂಗ್ ಇರ್ಬೋದಿರ್ತದೆ, ಹಿಂಗಿರ್ತಿದ್ರು ಕ್ಷೇತ್ರಕ್ಕೆ ಬರ್ತಾನೆ ಇರ್ತಿರ್ಲಿಲ್ಲ.
ಎಲ್ಲಿ ಎಲ್ಲಿ ಮಾಡ್ತೀರಿ?
ತಿಂಗಳಿಗೆ ಒಂದ್ಸಲ ಟಿ ಪಿ ರಮೇಶ್ ಸರ್ ಒಬ್ರನ್ನ ಇಬ್ರು ಹಿಡ್ಕೊಂಡು ಎಲ್ಲ ಮಾಡ್ಸ್ರ ಮಾಡ್ಸ್ರ ಅಂದು.
ಬೆಂಗಳೂರು. ನೋಡಿ, ಒಂದು ಮಾಡು ಮಾಡು. ಎಲ್ಲಿಂದ ಬಹಳ ವೇಸ್ಟ್ ಮಾಡಬೇಡ, ಜಾಗ ಎಲ್ಲ ಕರೆಕ್ಟ್ ಮಾಡಿ, ವೇಸ್ಟ್ ಮಾಡಿ ಹಾಕ್ಬಿಡಿ. ಹಾ, ಇದು ಒಳ್ಳೆ ಪೇಂಟ್ ರೆಡಿ ಮಾಡಿ.
ಅಂತ
ಅಲ್ಲ ಅಲ್ಲ, ಅದೇನ್ ಕೇಸ್ ನಡೀತಾ ಇದೆಯಾ? ಏನಾಗಿದೆ?
ಅವ್ರು ನಮ್ಗೆ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಅಂತ ಹೊರಗೆ ಕ್ಯಾನ್ಸಲ್ ಹಾಕಿದ್ದಾರೆ ತೊಂದರೆ.
ಏನು ಏನಾದ್ರು ಹಕ್ಕಪತ್ರ ಇರ್ಲಿಲ್ವಾ?
ನಮ್ಮ ನಮ್ಗೆ ಏನು ಕೊಟ್ಟಿಲ್ಲ, ನಮ್ಮ ಮಾವನ ಹತ್ರ ಏನೂ ಕೊಟ್ಟಿಲ್ಲ. ಏನ್ ಮಾಡ್ಲಿ ಈಗ?
ಹೌದಾ? ಈಗ ಅದು ಕೇಸ್ ಮಾಡೋದಕ್ಕೂ ನೀನು ಹೋದ್ರು ನಡೆಯಲ್ಲ, ಯಾಕೆ ನಿಮ್ಮ ಹತ್ರ ಏನು ದಾಖಲೆ ಇಲ್ಲ.
ಇದು ರೇಷನ್ ಕಾರ್ಡ್ ಇದೆಲ್ಲ.
ಅದಾಗಲ್ಲ, ಅದೆಲ್ಲ ನಿನಗೆ ರೇಷನ್ ಕಾರ್ಡ್ ಅಂದ್ರೆ ನಿನಗೆ ಆ, ಅಕ್ಕಿ ಕೊಡಕ್ಕೆ ಇನ್ನೊಂದಕ್ಕೆ
ಅಲ್ಲ, ನಾಲ್ಕು ಲಕ್ಷಕ್ಕೆ ಅಲ್ಲ ಅಲ್ಲ ನಾಲ್ಕು ಲಕ್ಷ ಲಕ್ಷಕ್ಕೆ ಕೊಡ್ತೀನಿ ಅಂತ ಹೇಳಿ ಅದು ಏನ್ ಮಾಡಿದಾರಲ್ಲ.
ಅದು ಬರಲ್ಲಮ್ಮ ನಮ್ ಕೆಲಸ. ಅವ್ರ ಹಕ್ಕುಪತ್ರ ಇದೆ, ಅವರು ಏನ್ ಬೇಕಾದ್ರೂ ಮಾಡ್ತಾರೆ, ಅದು ಬರಲ್ಲಮ್ಮ.
ನಮ್ಗೆ ಖರೀದಿಗೆ
ನಿನಗೇನಾದ್ರು ದಾಖಲೆ ಇದ್ರೆ ಹೇಳು, ಅವ್ರನ್ನ ಖಾಲಿ ಮಾಡಿಸ್ತೀನಿ, ಅವ್ರನ್ನ ಬೇಕಾದ್ರೆ ಇದು ಮಾಡಿಸ್ಕೊಡ್ತೀನಿ. ಪೊಲೀಸ್ಗೆ ಹೇಳ್ಬಿಡ್ತೀನಿ, ತಹಸೀಲ್ದಾರ್ ಇಲ್ಲೇ ಇದ್ದಾರೆ ಹೇಳ್ಬೋದು. ಏನು ಇಲ್ಲದೆ ನಾವೇ ಅಲ್ಲ, ನಾವೇನು ಮಾಡಕ್ ಬರಲ್ಲಮ್ಮ.
ಹರಾಜಿಗೆ ಇಟ್ಟಿದ್ದಾರೆ.
ನೀ ತಪ್ಪು ನೀ ತಪ್ಪು ಮಾಡ್ ಅಲ್ಲಮ್ಮ, ನೀ ತಪ್ಪು ಮಾಡ್ಕೊಂಡಿದೀಯ.
ನಾಲ್ಕು ಲಕ್ಷ ಕೊಡ್ತೀನಿ ಅಂತ ಹೇಳಿ.
ಆವಾಗಲೇ ಅದು ಖರೀದಿ ಮಾಡಿ ಅವ್ರ ಹತ್ರ ಬರ್ಸಿ ಬಿಟ್ಬಿಟ್ರೆ ಇವತ್ತು ಆ ಪ್ರಾಬ್ಲಮ್ ಆಗಲ್ಲ. ನಿಮ್ಗೆ ಏನು ಹಕ್ಕು ಇಲ್ಲದೆ ಏನ್ ಮಾಡಕ್ಕಾಗ್ತೀರಿ? ಏನು ಮಾಡಕ್ ಬರಲ್ಲ. ಓಕೆ, ಇದಕ್ಕೊಂದು ಇಂಟರ್ಲಾಕ್ ಹಾಕ್ಸಕ್ಕಾಗತ್ತಲ್ಲ, ಅದು ಹೈವೇ ರೋಡ್ ಬೇಡ.
ಹೈವೇ ಇದೆ, ಪಂಚಾಯತಿ ಡಿಮ್ಯಾಂಡ್ ಹಾಕಂಡಿಲ್ಲ.
ಎಷ್ಟು ಮಾಡ್ರಪ್ಪ, ಎಷ್ಟು ಚೆನ್ನಾಗ್ಬೇಕು. ಆ ಇವೆಲ್ಲ ಇದಾವಲ್ಲ ಇಂಟರ್ಲಾಕ್.
ನೀವೇ ವೆಯ್ಟ್ ಮಾಡ್ಕೊಂಡು ಇಲ್ಲೇ busstand ನೀವೇ ಇದೆ.
ಆಮೇಲೆ ನೀನು ನೀನು ಕೊನೆಗೆ circus ಆಗ್ಬಿಡ್ತೀಯ. ಮತ್ತೆ ಹೇಳಿದ್ದೀನಿ ನೋಡು, ಮತ್ತೆ ಒಟ್ಟು ಕ್ಲೀನಾಗಿ ಬರ್ಬೇಕು, ಎಲ್ಲ ನೋಡ್ಕೊಳ್ಳಿ.
ನಿಮಗೆ ಒಂಚೂರು ಎಮ್ ಎಲ್ ಎ ಬಂದ್ರೆ ಒಂಚೂರು ಅಲ್ಲಿ ಮಾತಾಡ್ಲಿಕ್ಕೆ ಕಾರ್ಯಕ್ರಮ ಇದೆ, ಹಂಗಾಗಿ ಬಂದೆ. ಆಯ್ತು, ಬಂದೆ ತಗೊಳ್ರಿ.
ಬಸವರಾಜ ಏನಕ್ಕೆ ಬರ್ತೀರಿ? ಇನ್ನೂ ಅದೇನು ಮಾಡ್ತಾ ಇದೀಯ ನೀನು? ನೀ ಹಿಂಗೆ ಮಾಡಿದ್ರೆ ನೋಡು, ನೀನು ನಿನಗೆ ನೀನು ಇಟ್ಕೊಳ್ಳೋದಿಲ್ಲ. ನಾನು ಮತ್ತೆ ಇವಾಗಲೇ ಹೇಳ್ತಾ ಇದ್ದೀನಿ. ಹಾ, ನೀನು ಹುಡುಗಾಟಿಕೆ ಆಡ್ತಾ ಇದೀಯ? ಇದು ಇಷ್ಟೆಲ್ಲ ಗಲೀಜಾಗಬೇಕು, ಏನ್ ಮಾಡ್ತಾ ಇದೀಯ ನೀನು? ಅದೆಲ್ಲ ನನಗೆ ಹೇಳ್ಬೇಡ ನೀನು.
ಇಲ್ಲೆಲ್ಲ ಗುಂಡಿ ಬಿದ್ದಿದೆ, ಯಾರು ಮಕ್ಕಳು ಮರಿ ಯಾರು ಬಿದ್ದರೆ ಏನ್ ಮಾಡ್ತೀಯ ಅಲ್ಲಿ? ಆ ಇಷ್ಟು ಮೇನ್ ಇದ್ರಲ್ಲ ಈ ತರ ಗಲೀಜ್ ಕಾಣ್ತದೆ. ಜನ ಏನಂತಾರೆ ಹೇಳು ನನಗೆ? ಎಮ್ ಎಲ್ ಆರ್ ನೋಡ್ಯಾರೋ ಇಲ್ಲೋ ಇದ್ದಾವಲ್ಲ ಅಂತ ಕೇಳ್ತಾರೆ ಅವ್ರು. ಒಂದ್ ತರ ಆಡ್ತಾನೆ. ಏನಪ್ಪ ನೀನು ಚೆನ್ನಾಗಿದೇನೋ, ಏನು ಎರಡೆರಡು ಕಾಲಿಗೆ ಏನು ಹಾಕೊಂಡಿದ್ಯಲ್ಲ, ಏನಮ್ಮ ಒಂದು ಕಮ್ಮಿ ಗೊಬ್ಬರ ಜಾಸ್ತಿ ಬೇಕಾ ಮಂಜು? ಮಂಜು ಹೌದಾ? ನೋಡ ಹಂಗೆ ಮಾಡು. ಇಲ್ಲ ಅಂತಾನಲ್ಲ,
ಮಾಮೂಲಿ ಸರ್.
ಏ, ಮಾ- ಇಲ್ಲ ಅಂತಾನೆ ಸುಮ್ ಸುಮ್ಮನೆ ಹೇಳ್ತೀಯಲ್ಲ. ಜಾಸ್ತಿ ಕೊಡಕೋ ಏನಾದ್ರು ನೋಡ್ಬೇಕಲ್ಲ ಈಗ. ಹಾ. ಕ್ಲಿಯರ್ ಇರ್ಬೇಕು, ಅಲ್ಲಿ ಹೈಟ್ ಮಾಡ್ಬಿಟ್ಟು ಬಾಕ್ಸ್ ಮಾಡ್ಬಿಟ್ಟು ಇದು ಮುಚ್ಚಬೇಕು. ಇದೇನದು ಏನ್ ತಿಳ್ಕೊಂಡಿದ್ದೀಯ ನೀನು?